ಸ್ಪರ್ಧೆ ಯಾಕೆ ಮಾಡ್ಬೇಕಂತಂದ್ರೆ ನಾವು ಬೆಳಿಬೇಕಲ್ಲ, ನಮ್ಮೂರು ಬೆಳಿಬೇಕಲ್ರಿ ಅಣ್ಣರೇ. ಮತ್ತು ನಾವು ಸ್ಪರ್ಧೆ ಮಾಡಿದ್ರಲ್ಲ ನಮ್ಮೂರು ಬೆಳೆಯಕ್ಕೆ ಸಾಧ್ಯ. ಯಾರಾರ ಬೇರೆ ತಾಲೂಕಿಂದ ಬಂದು ನಮ್ಮೂರಾಗ ಸ್ಪರ್ಧೆ ಮಾಡ್ತಾ ಇದ್ದಾರೆ ಅಂದಮೇಲೆ ನಾವು ಇನ್ನೂ ಯುವಕರು ಅದೇವಿ, ಹೋರಾಟದ ಮುಖಾಂತರ ನಾವು ಗುರುತಿಸ್ಕೊಂಡಿದ್ದೇವಿ. ಇನ್ನು ಬರೀ ಹೋರಾಟ ಮುಖಾಂತರ ನಾವು ನ್ಯಾಯ ತೊಗೊಳಕ್ ಆಗ್ತಾ ಇಲ್ಲ. ಒಂದು ಅಧಿಕಾರ ತಗೊಂಡ್ರೆ, ನಮ್ಗೆ ಅಧಿಕಾರ ಸಿಕ್ಕರೆ ಖಂಡಿತ ನಮ್ಮ ಜನರಿಗೆ, ನಮ್ಮ ರೈತರಿಗೆ ಒಳ್ಳೇದು ಮಾಡ್ಬೋದಲ್ಲ ಅನ್ನೋ ಒಂದು ಉದ್ದೇಶಕ್ಕೆ. ಬರೀ ಹೋರಾಟ ಮುಖಾಂತರ ನಾವು ನ್ಯಾಯ ತಗೊಳಕ್ ಆಗ್ತಾ ಇಲ್ಲ, ನ್ಯಾಯನೂ ಕೊಡ್ತಾ ಇಲ್ಲ. ಸುಳ್ಳು ಸುಳ್ಳು ಕೇಸ್ ಹಾಕ್ಬಿಟ್ಟು ಇವ್ರು ನಮ್ಮ ಮೇಲೆ ಏನೋ ದರ್ಪ ತೋರಿಸ್ತಾ ಇದ್ದಾರೆ. ಆ ದರ್ಪಕ್ಕೆ ನಾನು ಏನು ಬಗ್ಲಿಲ್ಲ ಬಿಡಿ, ಯಾಕಂದ್ರೆ ನ್ಯಾಯ ಪರವಾಗಿರ್ಬೇಕಾದ್ರೆ ದೇವರು ನಮ್ಮ ಜೊತೆಗಿದ್ದ ಇರ್ತಾನೆ ಅಂತ ನಂಗೆ ನಂಬಿಕೆ ಇದೆ. ನಮ್ಮ ಜನರು ಕೂಡ ನಿನ್ಗೆ ಯಾವುದ್ರಲ್ಲಿ ಕಡಿಮೆ ಇಲ್ಲಮ್ಮ, ನೀವು ಸ್ಪರ್ಧೆ ಮಾಡ್ರಿ ಅಂತ ಹೇಳಿದ್ಮೇಲೆ ನಾವು ಸ್ಪರ್ಧೆ ಮಾಡ್ತಾ ಇರೋದು. ನಾನು ಕಳೆದ ಬಾರಿ ಎಷ್ಟೋ ಗ್ರಾಮ ಸುತ್ತಿದ್ದೇನೆ, ನಮ್ಮ ಸವಣೂರು ತಾಲೂಕು ಆಗಿರಬೇಕು, ಶಿಗ್ಗಾಂವ್ ತಾಲೂಕು ಆಗಿರ್ಬೇಕು, ಎರಡು ತಾಲೂಕಿನಾಗ ನಾವೆಲ್ಲ ಪ್ರತಿಯೊಂದು ಹಳ್ಳಿಗೆ ಪ್ರತಿಯೊಬ್ಬ ರೈತರನ್ನ ಭೇಟಿ ಕೊಟ್ಟಿದ್ದೇನೆ. ಎಲ್ಲ ರೆಸ್ಪಾನ್ಸ್ ಚಲೋ ಐತಿ, ಗೌರವಿಸಿದ್ರು ಎಲ್ಲರೂ. ದುಡ್ಡು ಸುರಿಮಳೆ ಸುರಿಸಿದ್ರೆ ನಾನು ಒಂದು ಹೃದಯದಿಂದ ಅವ್ರ ಪ್ರೀತಿನ ಗಳಿಸ್ಕೊಂಡಿದ್ದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸರಿ ನಾನು ಸ್ಪರ್ಧೆ ಮಾಡೇ ಮಾಡ್ತೀನಿ, ಯಾಕೆ ಮಾಡಬಾರ್ದು? ನಮಗೂ ಒಂದು ಹಕ್ಕು ಐತಿ, ನಮಗೂ ಒಂದು ಟಿಕೆಟ್ ಕೊಡ್ಬೇಕು ಇವರೆಲ್ಲ. ನಮ್ಮ ಸಿದ್ದರಾಮಯ್ಯ ಸಾಹೇಬ್ರನ್ನ, DK ಸಾಹೇಬ್ರನ್ನ. ಬೇರೆ ಪಕ್ಷದಿಂದ ನಾನು ಕೇಳಕ್ಕೆ ಇಷ್ಟನೂ ಪಡೋದಿಲ್ಲ. ಸಿದ್ದರಾಮಯ್ಯ ಸಾಹೇಬರು ನಮ್ಮ ಹಿರಿಯ ರೈತ ಹೋರಾಟಗಾರರು, ಅವ್ರ ಮೇಲೆ ನಮ್ಗೆ ಅಭಿಮಾನ ಐತಿ. ಹಾಗಾಗಿ ನಾವು ಕಾಂಗ್ರೆಸ್ಗೆ ಭಾಳಷ್ಟು ಸಪೋರ್ಟ್ ಮಾಡ್ತೀನಿ. ಕಾಂಗ್ರೆಸ್ಗೆ ಯಾಕೆ ಸಪೋರ್ಟ್ ಮಾಡ್ತೀರಿ ಅಂತ ನೀವು ಕೇಳಿದರೆ, ದಲಿತ ಪರ, ರೈತ ಪರ, ನೊಂದವರ ಪರ ಐತಿ ಕಾಂಗ್ರೆಸ್. ಆ ಪಕ್ಷಕ್ಕೆ ನಾನು ಸಪೋರ್ಟ್ ಮಾಡ್ತೀನಿ. ಹಾಗಾದ್ರೆ ಹಿಂದಿನ ಸರಿ ನಾನು ಸರಿಬೋದಾಗಿತ್ತಲ್ಲ, ಮಾಜಿ ಮಂತ್ರಿಗಳು ನಿಂತ್ಕೊಂಡಾಗ ಸರಿಬೋದಾಗಿತ್ತಲ್ಲ, ಸರಿಲಿಲ್ಲ ನಾನು. ಏನಂದು ಒಂದು 10 ಓಟ್ ಬಿದ್ದರೆ ಸಾಕಪ್ಪ, ಏನು ನಮ್ಮ ತಾಲೂಕಿನಾಗ ಪರಿಸ್ಥಿತಿ ಏನೈತಿ ಅನ್ನೋದನ್ನ ತಿಳ್ಕೋಬೇಕಾಗಿತ್ತು ಮೊದಲನೇದಾಗಿ. ನಾನು ಹಾಗಾಗಿ ಸ್ಪರ್ಧೆ ಮಾಡಿದೆ ಅಲ್ರಿ. ಒಂದು ಸರಿ ಎರಡು ಸರಿ ನಾವು ಖಂಡಿತ ನಮ್ಮ ಜನರ ಮನಸ್ಸನ್ನ ಗೆದ್ದೇ ಗೆಲ್ತೇವೆ ಅನ್ನೋ ನಂಬಿಕೆ ಐತ್ರಿ ನನಗೆ. ಆ ನಂಬಿಕೆ ಯಾಕೆ ಕಳ್ಕೊಬೇಕು ನಾವು? ಈಗ ಆಟ ಆಡಿದಾಗ ಅಲ್ಲ ಗೊತ್ತಾಗದ ನಾವು ಗೆಲ್ತೇವೆ ಸೋಲ್ತೇವೆ ಅನ್ನೋದು. ಆಟ ಆಡೋಕ್ಕಿಂತ ಮುಂಚೆನ ನಾವು ಸೋಲ್ತೇವೆ ಅಂತ ಹಿಂದೆ ಸರಿಬೇಕು ಹೇಳ್ರಿ ನೋಡೋಣ. ಎಷ್ಟೋ ಹೋರಾಟ ಮುಖಾಂತರ ನಮ್ಮ ಏನಪ್ಪ ಸವಣೂರು ಶಿಗ್ಗಾಂವದಾಗ ಅಭಿವೃದ್ಧಿ ಕೆಲಸ ಆಗಿಲ್ಲ ಅಂತಂದ್ರೆ ಅದ್ರ ವಿರುದ್ಧ ಧ್ವನಿ ಎತ್ತಿದ್ದೇನೆ ನಾನು. ಸರ್ಕಾರದ ವಿರುದ್ಧ, ಹಿಂದೆ ಇರ್ತಕ್ಕಂಥ ಸರ್ಕಾರದ ವಿರುದ್ಧ ಧ್ವನಿ ಎತ್ತಿದ್ದೇನೆ. ಅಂದಮೇಲೆ ಯಾಕೆ ನಾವು ಸ್ಪರ್ಧೆ ಮಾಡಲ್ಲ? ಬೇರೆ ತಾಲೂಕಿಂದ ಬೇರೆ ಜಿಲ್ಲೆಯಿಂದ ಬಂದಿದ್ದಾರೆ, ನಮ್ಮ ಕೆಲಸ ಅದಾವಲ್ಲ, ನಮ್ಮ ಲೋಕಲ್ ಕೆಲಸ ನೋಡಿ ನೀವು ನಾ ಏನು ಮಾಡೇನೆ ಅಂತ ನೋಡಿ ನನಗೆ ಟಿಕೆಟ್ ನೀವು ಕೊಡಬೇಕಲ್ಲ, ಒಂದು ಅವಕಾಶ ಮಾಡಿಕೊಡ್ರಿ ನಮಗೂ ಕೂಡ. ಸ್ಪರ್ಧೆ ಯಾಕೆ ಮಾಡ್ಬೇಕಂತಂದ್ರೆ ನಾವು ಬೆಳಿಬೇಕಲ್ಲ, ನಮ್ಮೂರು ಬೆಳಿಬೇಕಲ್ರಿ ಅಣ್ಣರೇ. ಮತ್ತು ನಾವು ಸ್ಪರ್ಧೆ ಮಾಡಿದ್ರಲ್ಲ ನಮ್ಮೂರು ಬೆಳೆಯಕ್ಕೆ ಸಾಧ್ಯ.
ಯಾರು ಬೇರೆ ತಾಲೂಕಿಂದ ಬಂದು ನಮ್ಮೂರಾಗ ಸ್ಪರ್ಧೆ ಮಾಡ್ತಾ ಇದ್ದಾರೆ ಅಂದಮೇಲೆ ನಾವು ಇನ್ನು ಯುವಕರು ಅದೇವಿ, ಹೋರಾಟದ ಮುಖಾಂತರ ನಾವು ಗುರುತಿಸ್ಕೊಂಡಿದ್ದೇವಿ. ಇನ್ನು ಬರೀ ಹೋರಾಟ ಮುಖಾಂತರ ನಾವು ನ್ಯಾಯ ತಗೊಳಕ್ ಆಗ್ತಾ ಇಲ್ಲ. ಒಂದು ಅಧಿಕಾರ ತಗೊಂಡ್ರೆ, ನಮ್ಗೆ ಅಧಿಕಾರ ಸಿಕ್ಕರೆ ಖಂಡಿತ ನಮ್ಮ ಜನರಿಗೆ, ನಮ್ಮ ರೈತರಿಗೆ ಒಳ್ಳೇದು ಮಾಡ್ಬೋದಲ್ಲ ಅನ್ನೋ ಒಂದು ಉದ್ದೇಶಕ್ಕೆ. ಬರೀ ಹೋರಾಟ ಮುಖಾಂತರ ನಾವು ನ್ಯಾಯ ತಗೊಳಕ್ ಆಗ್ತಾ ಇಲ್ಲ, ನ್ಯಾಯನೂ ಕೊಡ್ತಾ ಇಲ್ಲ. ಸುಳ್ ಸುಳ್ಳು ಕೇಸ್ ಹಾಕ್ಬಿಟ್ಟು ಇವ್ರು ನಮ್ಮ ಮೇಲೆ ಏನೋ ದರ್ಪ ತೋರಿಸ್ತಾ ಇದ್ದಾರೆ. ಆ ದರ್ಪಕ್ಕೆ ನಾನು ಏನು ಬಗ್ಲಿಲ್ಲ ಬಿಡಿ. ಯಾಕಂದ್ರೆ ನ್ಯಾಯ ಪರವಾಗಿರ್ಬೇಕಾದ್ರೆ ದೇವರು ನಮ್ಮ ಜೊತೆಗೆ ಇದ್ದ ಇರ್ತಾನಂತ ನಂಗೆ ನಂಬಿಕೆ ಅದ. ನಮ್ಮ ಜನರು ಕೂಡ ನಿನ್ಗೆ ಯಾವ್ದ್ರಲ್ಲಿ ಕಡಿಮೆ ಇಲ್ಲಮ್ಮ, ನೀವು ಸ್ಪರ್ಧೆ ಮಾಡ್ರಿ ಅಂತ ಹೇಳಿದ್ಮೇಲೆ ನಾವು ಸ್ಪರ್ಧೆ ಮಾಡ್ತಾ ಇರೋದು. ನಾನು ಕಳೆದ ಬಾರಿ ಎಷ್ಟೋ ಗ್ರಾಮ ಸುತ್ತಿದ್ದೇನೆ. ನಮ್ಮ ಸವಣೂರು ತಾಲೂಕು ಆಗಿರ್ಬೇಕು, ಶಿಗ್ಗಾಂವ್ ತಾಲೂಕು ಆಗಿರ್ಬೇಕು, ಎರಡು ತಾಲೂಕಿನಾಗ ನಾವೆಲ್ಲ ಪ್ರತಿ ಒಂದು ಹಳ್ಳಿಗೆ ಪ್ರತಿಯೊಬ್ಬ ರೈತರನ್ನ ಭೇಟಿ ಕೊಟ್ಟಿದ್ದೇನೆ. ಎಲ್ಲ ರೆಸ್ಪಾನ್ಸ್ ಚಲೋ ಐತಿ, ಗೌರವಿಸಿದ್ರು ಎಲ್ಲರೂ. ದುಡ್ಡು ಸುರಿಮಳೆ ಸುರಿಸಿದ್ರೆ ನಾನು ಒಂದು ಹೃದಯದಿಂದ ಅವ್ರ ಪ್ರೀತಿನ ಗಳಿಸ್ಕೊಂಡೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಸರಿ ನಾನು ಸ್ಪರ್ಧೆ ಮಾಡೇ ಮಾಡ್ತೇನೆ, ಯಾಕೆ ಮಾಡಬಾರ್ದು? ನಮಗೂ ಒಂದು ಹಕ್ಕು ಐತಿ, ನಮಗೂ ಒಂದು ಟಿಕೆಟ್ ಕೊಡ್ಬೇಕು ಇವರೆಲ್ಲ.
ಯಾರ್ಯಾರನ್ನ ಕೇಳಿದ್ರಿ ಟಿಕೆಟ್ನ?
ನಮ್ಮ ಸಿದ್ದರಾಮಯ್ಯ ಸಾಹೇಬ್ರನ್ನ, DK ಸಾಹೇಬ್ರನ್ನ. ಬೇರೆ ಪಕ್ಷದಿಂದ ನಾನು ಕೇಳಕ್ಕೆ ಇಷ್ಟನೂ ಪಡೋದಿಲ್ಲ. ಸಿದ್ದರಾಮಯ್ಯ ಸಾಹೇಬರು ನಮ್ಮ ಹಿರಿಯ ರೈತ ಹೋರಾಟಗಾರರು, ಅವ್ರ ಮೇಲೆ ನಮ್ಗೆ ಅಭಿಮಾನ ಐತಿ. ಹಾಗಾಗಿ ನಾವು ಕಾಂಗ್ರೆಸ್ಗೆ ಭಾಳಷ್ಟು ಸಪೋರ್ಟ್ ಮಾಡ್ತೀನಿ. ಕಾಂಗ್ರೆಸ್ಗೆ ಯಾಕೆ ಸಪೋರ್ಟ್ ಮಾಡ್ತೀರಿ ಅಂತ ನೀವು ಕೇಳಿದರೆ, ದಲಿತ ಪರ, ರೈತ ಪರ, ನೊಂದವರ ಪರ ಐತಿ ಕಾಂಗ್ರೆಸ್. ಆ ಪಕ್ಷಕ್ಕೆ ನಾನು ಸಪೋರ್ಟ್ ಮಾಡ್ತೀನಿ.
MANJULA PUJAR ಅವರು ಕೊನೆ ಆಮಿಷಕ್ಕೆ ಒಳಗಾಗ್ತಾರ, ಟಿಕೆಟ್ ವಾಪಸ್ ತೊಗೊಂತಾರ, ಕಾಂಟೆಸ್ಟ್ ಮಾಡಂಗಿಲ್ಲ.
ಎದಕ್ಕೆ ಆಮಿಷಕ್ಕೆ ಒಳಗಾಗ್ತೇನೆ ಅಂತ ನಾನು? ಎದರ ಆಮಿಷಕ್ಕೆ?
ಯಾವ್ದಾದ್ರು ಆಮಿಷಕ್ಕೆ ಒಳಗಾಗ್ತಾರೆ.
ಹೌದಾ? ಹಾಗಾದ್ರೆ ಹಿಂದಿನ ಸರಿ ನಾನು ಸರಿಬೋದಾಗಿತ್ತಲ್ಲ, ಮಾಜಿ ಮಂತ್ರಿಗಳು ನಿಂತ್ಕೊಂಡಾಗ ಸರಿಬೋದಾಗಿತ್ತಲ್ಲ, ಸರಿಲಿಲ್ಲ ನಾನು. ಏನಂದು ಒಂದು 10 ಓಟ್ ಬಿದ್ರೆ ಸಾಕಪ್ಪ, ಏನು ನಮ್ಮ ತಾಲೂಕಿನಾಗ ಪರಿಸ್ಥಿತಿ ಏನೈತಿ ಅನ್ನೋದನ್ನ ತಿಳ್ಕೋಬೇಕಾಗಿತ್ತು ಮೊದಲನೇದಾಗಿ. ನಾನು ಹಂಗಾಗಿ ಸ್ಪರ್ಧೆ ಮಾಡಿದೆ ಅಲ್ರಿ. ಒಂದ್ ಸರಿ ಎರಡು ಸರಿ ನಾವು ಖಂಡಿತ ನಮ್ಮ ಜನರ ಮನಸ್ಸನ್ನ ಗೆದ್ದೇ ಗೆಲ್ತೇವೆ ಅನ್ನೋ ನಂಬಿಕೆ ಐತ್ರಿ ನನಗೆ. ಆ ನಂಬಿಕೆ ಯಾಕೆ ಕಳ್ಕೋಬೇಕು ನಾವು? ಈಗ ಆಟ ಆಡ್ದಾಗ ಅಲ್ಲ ಗೊತ್ತಾಗದ ನಾವು ಗೆಲ್ತೇವೆ ಸೋಲ್ತೇವೆ ಅನ್ನೋದು. ಆಟ ಆಡೋಕ್ಕಿಂತ ಮುಂಚೆನ ನಾವು ಸೋಲ್ತೇವೆ ಅಂತ ಹಿಂದ್ಯಾಕೆ ಸರಿಬೇಕು ಹೇಳ್ರಿ ನೋಡೋಣ. ಎಷ್ಟೋ ಹೋರಾಟ ಮುಖಾಂತರ ನಮ್ಮ ಏನಪ್ಪ ಸವಣೂರು ಶಿಗ್ಗಾಂವದಾಗ ಅಭಿವೃದ್ಧಿ ಕೆಲಸ ಆಗಿಲ್ಲ ಅಂತಂದ್ರೆ ಅದ್ರ ವಿರುದ್ಧ ಧ್ವನಿ ಎತ್ತಿದ್ದೇನೆ ನಾನು. ಸರ್ಕಾರದ ವಿರುದ್ಧ, ಹಿಂದೆ ಇರ್ತಕ್ಕಂಥ ಸರ್ಕಾರದ ವಿರುದ್ಧ ಧ್ವನಿ ಎತ್ತಿದ್ದೇನೆ. ಅಂದಮೇಲೆ ಯಾಕೆ ನಾವು ಸ್ಪರ್ಧೆ ಮಾಡಲ್ಲ? ಬೇರೆ ತಾಲೂಕಿಂದ ಬೇರೆ ಜಿಲ್ಲೆಯಿಂದ ಬಂದಿದ್ದಾರೆ, ನಮ್ಮ ಕೆಲಸ ಅದಾವಲ್ಲ, ನಮ್ಮ ಲೋಕಲ್ ಕೆಲಸ ನೋಡಿ ನೀವು ನಾ ಏನು ಮಾಡೇನೆ ಅಂತ ನೋಡಿ ನನಗೆ ಟಿಕೆಟ್ ನೀವು ಕೊಡ್ಬೇಕಲ್ಲ, ಒಂದು ಅವಕಾಶ ಮಾಡಿಕೊಡ್ರಿ ನಮಗೂ ಕೂಡ.
ಸ್ಪರ್ಧೆ ಯಾಕೆ ಮಾಡ್ಬೇಕಂತಂದ್ರೆ ನಾವು ಬೆಳಿಬೇಕಲ್ಲ, ನಮ್ಮೂರು ಬೆಳಿಬೇಕಲ್ರಿ ಅಣ್ಣರೇ. ಮತ್ತು ನಾವು ಸ್ಪರ್ಧೆ ಮಾಡಿದ್ರಲ್ಲ ನಮ್ಮೂರು ಬೆಳೆಯಕ್ಕೆ ಸಾಧ್ಯ. ಯಾರು ಬೇರೆ ತಾಲೂಕಿಂದ ಬಂದು ನಮ್ಮೂರಾಗ ಸ್ಪರ್ಧೆ ಮಾಡ್ತಾ ಇದ್ದಾರೆ ಅಂದಮೇಲೆ ನಾವು ಇನ್ನು ಯುವಕರು ಅದೇವಿ, ಹೋರಾಟದ ಮುಖಾಂತರ ನಾವು ಗುರುತಿಸ್ಕೊಂಡಿದ್ದೇವಿ. ಇನ್ನು ಬರೀ ಹೋರಾಟ ಮುಖಾಂತರ ನಾವು ನ್ಯಾಯ ತಗೊಳಕ್ ಆಗ್ತಾ ಇಲ್ಲ. ಒಂದು ಅಧಿಕಾರ ತಗೊಂಡ್ರೆ, ನಮ್ಗೆ ಅಧಿಕಾರ ಸಿಕ್ಕರೆ ಖಂಡಿತ ನಮ್ಮ ಜನರಿಗೆ, ನಮ್ಮ ರೈತರಿಗೆ ಒಳ್ಳೇದು ಮಾಡ್ಬೋದಲ್ಲ ಅನ್ನೋ ಒಂದು ಉದ್ದೇಶಕ್ಕೆ. ಬರೀ ಹೋರಾಟ ಮುಖಾಂತರ ನಾವು ನ್ಯಾಯ ತಗೊಳಕ್ ಆಗ್ತಾ ಇಲ್ಲ, ನ್ಯಾಯನೂ ಕೊಡ್ತಾ ಇಲ್ಲ. ಸುಳ್ ಸುಳ್ಳು ಕೇಸ್ ಹಾಕ್ಬಿಟ್ಟು ಇವ್ರು ನಮ್ಮ ಮೇಲೆ ಏನೋ ದರ್ಪ ತೋರಿಸ್ತಾ ಇದ್ದಾರೆ. ಆ ದರ್ಪಕ್ಕೆ ನಾನು ಏನು ಬಗ್ಲಿಲ್ಲ ಬಿಡಿ. ಯಾಕಂದ್ರೆ ನ್ಯಾಯ ಪರವಾಗಿರ್ಬೇಕಾದ್ರೆ ದೇವರು ನಮ್ಮ ಜೊತೆಗೆ ಇದ್ದ ಇರ್ತಾನೆ ಅಂತ ನಂಗೆ ನಂಬಿಕೆ ಇದೆ. ನಮ್ಮ ಜನರು ಕೂಡ ನಿನ್ಗೆ ಯಾವುದ್ರಲ್ಲಿ ಕಡಿಮೆ ಇಲ್ಲಮ್ಮ, ನೀವು ಸ್ಪರ್ಧೆ ಮಾಡ್ರಿ ಅಂತ ಹೇಳಿದ್ಮೇಲೆ ನಾವು ಸ್ಪರ್ಧೆ ಮಾಡ್ತಾ ಇರೋದು. ನಾನು ಕಳೆದ ಬಾರಿ ಎಷ್ಟೋ ಗ್ರಾಮ ಸುತ್ತಿದ್ದೇನೆ. ನಮ್ಮ ಸವಣೂರು ತಾಲೂಕು ಆಗಿರ್ಬೇಕು, ಶಿಗ್ಗಾಂವ್ ತಾಲೂಕು ಆಗಿರ್ಬೇಕು, ಎರಡು ತಾಲೂಕಿನಾಗ ನಾವೆಲ್ಲ ಪ್ರತಿಯೊಂದು ಹಳ್ಳಿಗೆ ಪ್ರತಿಯೊಬ್ಬ ರೈತರನ್ನ ಭೇಟಿ ಕೊಟ್ಟಿದ್ದೇನೆ. ಎಲ್ಲ ರೆಸ್ಪಾನ್ಸ್ ಚಲೋ ಐತಿ, ಗೌರವಿಸಿದ್ರು ಎಲ್ಲರೂ. ದುಡ್ಡು ಸುರಿಮಳೆ ಸುರಿಸಿದ್ರೆ ನಾನು ಒಂದು ಹೃದಯದಿಂದ ಅವ್ರ ಪ್ರೀತಿನ ಗಳಿಸ್ಕೊಂಡೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಸರಿ ನಾನು ಸ್ಪರ್ಧೆ ಮಾಡೇ ಮಾಡ್ತೀನಿ, ಯಾಕೆ ಮಾಡಬಾರ್ದು? ನಮಗೂ ಒಂದು ಹಕ್ಕು ಐತಿ, ನಮಗೂ ಒಂದು ಟಿಕೆಟ್ ಕೊಡ್ಬೇಕು ಇವರೆಲ್ಲ. ನಮ್ಮ ಸಿದ್ದರಾಮಯ್ಯ ಸಾಹೇಬ್ರನ್ನ, DK ಸಾಹೇಬ್ರನ್ನ. ಬೇರೆ ಪಕ್ಷದಿಂದ ನಾನು ಕೇಳಕ್ಕೆ ಇಷ್ಟನೂ ಪಡೋದಿಲ್ಲ. ಸಿದ್ದರಾಮಯ್ಯ ಸಾಹೇಬರು ನಮ್ಮ ಹಿರಿಯ ರೈತ ಹೋರಾಟಗಾರರು, ಅವ್ರ ಮೇಲೆ ನಮ್ಗೆ ಅಭಿಮಾನ ಐತಿ. ಹಾಗಾಗಿ ನಾವು ಕಾಂಗ್ರೆಸ್ಗೆ ಭಾಳಷ್ಟು ಸಪೋರ್ಟ್ ಮಾಡ್ತೀನಿ. ಕಾಂಗ್ರೆಸ್ಗೆ ಯಾಕೆ ಸಪೋರ್ಟ್ ಮಾಡ್ತೀರಿ ಅಂತ ನೀವು ಕೇಳಿದರೆ, ದಲಿತ ಪರ, ರೈತ ಪರ, ನೊಂದವರ ಪರ ಐತಿ ಕಾಂಗ್ರೆಸ್. ಆ ಪಕ್ಷಕ್ಕೆ ನಾನು ಸಪೋರ್ಟ್ ಮಾಡ್ತೀನಿ.
MANJULA PUJAR.
ಹಾಗಾದ್ರೆ ಹಿಂದಿನ ಸರಿ ನಾನು ಸರಿಬೋದಾಗಿತ್ತಲ್ಲ, ಮಾಜಿ ಮಂತ್ರಿಗಳು ನಿಂತ್ಕೊಂಡಾಗ ಸರಿಬೋದಾಗಿತ್ತಲ್ಲ, ಸರಿಲಿಲ್ಲ ನಾನು. ಏನಂದು ಒಂದು 10 ಓಟ್ ಬಿದ್ದರೆ ಸಾಕಪ್ಪ, ಏನು ನಮ್ಮ ತಾಲೂಕಿನಾಗ ಪರಿಸ್ಥಿತಿ ಏನೈತಿ ಅನ್ನೋದನ್ನ ತಿಳ್ಕೋಬೇಕಾಗಿತ್ತು ಮೊದಲನೇದಾಗಿ. ನಾನು ಹಂಗಾಗಿ ಸ್ಪರ್ಧೆ ಮಾಡಿದೆ ಅಲ್ರಿ. ಒಂದು ಸರಿ ಎರಡು ಸರಿ ನಾವು ಖಂಡಿತ ನಮ್ಮ ಜನರ ಮನಸ್ಸನ್ನ ಗೆದ್ದೇ ಗೆಲ್ತೇವೆ ಅನ್ನೋ ನಂಬಿಕೆ ಐತ್ರಿ ನನಗೆ. ಆ ನಂಬಿಕೆ ಯಾಕೆ ಕಳ್ಕೋಬೇಕು ನಾವು? ಈಗ ಆಟ ಆಡಿದಾಗ ಅಲ್ಲ ಗೊತ್ತಾಗೋದು ನಾವು ಗೆಲ್ತೇವೆ ಸೋಲ್ತೇವೆ ಅನ್ನೋದು. ಆಟ ಆಡೋಕ್ಕಿಂತ ಮುಂಚೆನ ನಾವು ಸೋಲ್ತೇವೆ ಅಂತ ಹಿಂದ್ಯಾಕೆ ಸರಿಬೇಕು ಹೇಳ್ರಿ ನೋಡೋಣ. ಎಷ್ಟೋ ಹೋರಾಟ ಮುಖಾಂತರ ನಮ್ಮ ಏನಪ್ಪ ಸವಣೂರು ಶಿಗ್ಗಾಂವದಾಗ ಅಭಿವೃದ್ಧಿ ಕೆಲಸ ಆಗಿಲ್ಲ ಅಂತಂದ್ರೆ ಅದ್ರ ವಿರುದ್ಧ ಧ್ವನಿ ಎತ್ತಿದ್ದೇನೆ ನಾನು. ಸರ್ಕಾರದ ವಿರುದ್ಧ, ಹಿಂದೆ ಇರ್ತಕ್ಕಂಥ ಸರ್ಕಾರದ ವಿರುದ್ಧ ಧ್ವನಿ ಎತ್ತಿದ್ದೇನೆ. ಅಂದಮೇಲೆ ಯಾಕೆ ನಾವು ಸ್ಪರ್ಧೆ ಮಾಡಲ್ಲ? ಬೇರೆ ತಾಲೂಕಿಂದ ಬೇರೆ ಜಿಲ್ಲೆಯಿಂದ ಬಂದಿದ್ದಾರೆ, ನಮ್ಮ ಕೆಲಸ ಅದಾವಲ್ಲ, ನಮ್ಮ ಲೋಕಲ್ ಕೆಲಸ ನೋಡಿ ನೀವು ನಾ ಏನು ಮಾಡೇನಿ ಅಂತ ನೋಡಿ ನನಗೆ ಟಿಕೆಟ್ ನೀವು ಕೊಡಬೇಕಲ್ಲ, ಒಂದು ಅವಕಾಶ ಮಾಡಿಕೊಡ್ರಿ ನಮಗೂ ಕೂಡ.